ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಶೈಲ ನಾಗಚೌಡೇಶ್ವರಿ ದೇವಸ್ಥಾನದ 23ನೇ ವರ್ಷದ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಜರುಗಿದೆ. ಶಿರಸಿಯ ಹುಲೇಕಲ್ ರೋಡ್ ಭಾಸ್ಕರ್ ಸರ್ಕಲ್ನಲ್ಲಿರುವ ಶ್ರೀಶೈಲ ನಾಗಚೌಡೇಶ್ವರಿ ದೇವಸ್ಥಾನದ ಕಾರ್ತಿಕೋತ್ಸವ ಅಂಗವಾಗಿ ಶ್ರೀ ನಾಗಚೌಡೇಶ್ವರಿ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಕಲಾವೃದ್ಧಿ ಹವನ, ಅಭಿಷೇಕ, ಮಹಾಮಂಗಳಾರತಿ, ನಾಗಚೌಡೇಶ್ವರಿಗೆ ಪೂಜೆ ನೆರವೇರಿಸಲಾಯಿತು. ಇನ್ನು ದೇವಸ್ಥಾನಕ್ಕೆ ಆಗಮಿಸಿದಂತ ಸದ್ಭಕ್ತರಿಗೆ ಶ್ರೀಶೈಲ ನಾಗಚೌಡೇಶ್ವರಿ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಕಾರ್ತಿಕೋತ್ಸವ ಅಂಗವಾಗಿ ಅನ್ನಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇನ್ನು ಸಂಜೆ 7 ಗಂಟೆಯಿಂದ ಶ್ರೀ ನಾಗಚೌಡೇಶ್ವರಿಯ ಕಾರ್ತಿಕೋತ್ಸವದ ಅಂಗವಾಗಿ ದೇವರ ದೀಪೋತ್ಸವ ನಡೆಸಲಾಯಿತು. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕೋತ್ಸವ ನಿಮಿತ್ತವಾಗಿ ಮಾಣಿಗತಿಯವರಿಂದ ಡೊಳ್ಳು ವಾದ್ಯ ಬಾರಿಸುವುದರ ಮೂಲಕ ದೀಪೋತ್ಸವ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ನಾಗಚೌಡೇಶ್ವರಿಯ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು, ಉಪ ಅಧ್ಯಕ್ಷರು ಸೇರಿದಂತೆ ಪ್ರಮುಖರು ಮಾತನಾಡಿ ದೇವಸ್ಥಾನದ ಪೂಜೆ ಮತ್ತು ಕಾರ್ಯಕ್ರಮಗಳ ಕುರಿತು ವಿವರಣೆ ನೀಡಿದರು. ಈ ವೇಳೆಯಲ್ಲಿ ಶ್ರೀಶೈಲ ನಾಗಚೌಡೇಶ್ವರಿ ಕಮಿಟಿ ವತಿಯಿಂದ ಶ್ರೀಶೈಲ ನಾಗಚೌಡೇಶ್ವರಿಯ ದೇವಸ್ಥಾನದಲ್ಲಿ ಡೊಳ್ಳು ಬಾರಿಸುವ ಎಲ್ಲ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಎಲ್ಲ ಕಾರ್ಯಕ್ರಮಗಳ ನಂತರ ಕೊನೆಯಲ್ಲಿ ಸವಾಲ್ ಕಾರ್ಯಕ್ರಮದೊಂದಿಗೆ ಸದ್ಭಕ್ತರು ಶ್ರೀಶೈಲ ನಾಗಚೌಡೇಶ್ವರಿಯ ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀಶೈಲ ನಾಗಚೌಡೇಶ್ವರಿ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಚಂದ್ರು ಡಿ ನಾಯಕ್, ಉಪಾಧ್ಯಕ್ಷರು ಮುಖೇಶ್ ಸುಳೇಶ್ವರ್, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಪೂಜಾರಿ, ಉಪ ಕಾರ್ಯಾಧ್ಯಕ್ಷರು ಚರಣ್ರಾಜ್ ಸುರೇಶ್ವರ್, ಖಜಾಂಚಿಯಾದ ನಾಗರಾಜ್ ಕೆ ಸುತ್ತಕೋಟೆ, ಶ್ರೀಮತಿ ಸಾವಿತ್ರಿ ಪೂಜಾರಿ, ರೇಣುಕಾ ಕೃಷ್ಣ, ಯಶವಂತ್ ಕಾನಡೆ, ಗಣೇಶ್ ಆಯ್ಚಕ್ಕಿ, ಲೋಹಿತ್ ಕೆ ಸುತ್ತಕೋಟೆ, ಮಂಜು, ರಘು, ಚೇತು ನಾಯಕ್, ಉದಯ್ ನಾಯಕ್, ಸುರೇಶ್ ಹೊನರ್ಕರ್, ನರಸಿಂಹ ಸೇರಿದಂತೆ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದು ದೇವಿಯ ಕೃಪೆಗೆ ಪಾತ್ರರಾದರು.
ಕಾರ್ತಿಕೋತ್ಸವದ ಅಂಗವಾಗಿ ಇವತ್ತೆಲ್ಲ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿಕೊಂಡು, ಆನಂತರ ಬೆಳಗ್ಗೆ ಹೋಮ ಹವನ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಗಿಸಿ, ಸಾಯಂಕಾಲ ಶ್ರೀ ದೇವರ ಕಾರ್ತಿಕ ದೀಪೋತ್ಸವವನ್ನು ಈಗ ಮುಕ್ತಾಯ ಹಂತದಲ್ಲಿದ್ದೇವೆ. ಈ ಸವಾಲ್ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಈ ದೇವಸ್ಥಾನಕ್ಕೆ
ಈ ರೀತಿ ನಾವು ಪ್ರತಿ ವರ್ಷ ಈ ರೀತಿ ಮಾಡ್ತೀವಿ.
ಯಾವತ್ತು
ಇದು 23ನೇ ವರ್ಷ ಈ ಸಲ ನಾವು ಮಾಡ್ತಾ ಇದ್ದೀವಿ.
ಮಾರ್ಗದರ್ಶಕರಾಗಿ ಹಾಗೂ ನಮ್ಮ ವಿಶೇಷವಾದ ಕಾರ್ಯಕ್ರಮಕ್ಕೆ ಬಂದಂತಹ ಶ್ರೀಮಾನ್ ಸಂಜೀವ್ ಶೆಟ್ಟಿ ಅವರಿಗೂ ಕೂಡ ಈ.
ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಎಲ್ಲ ಸದ್ಭಕ್ತರು ಎಲ್ಲ ಸೇರಿ ನಾವು ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೀವಿ.